ಯಾಕಮ್ಮ ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ಯಾ? ಏನಾಯಿತು?
ಅಯ್ಯೋ, ಏನು ಅಂತ ಹೇಳವ್ವ ನನ್ನ ಕಷ್ಟನ.
ಹ್ಞೂ, ಏನಾಯಿತು?
ಏನಾಯ್ತಾ, ನಾನು ವ್ಲಾಗ್ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ನನಗೆ ಒಂದು ಸ್ಟ್ಯಾಂಡ್ ಬೇಕಾಗಿತ್ತು.
ಹ್ಞೂ. ಹ್ಞೂ. ಹ್ಞೂ.
ಅದೇ ಫೋನ್ ಇಕ್ಕಂತಾರಲ್ಲ, ಆ ಸ್ಟ್ಯಾಂಡ್ ಬೇಕಾಗಿತ್ತು ನನಗೆ.
ಟ್ರೈಪೋರ್ಡು. ಹ್ಞೂ.
ಹ್ಞೂ ನೋಡು, ಅದೇ ಬೇಕಾಗಿತ್ತು ನನಗೆ.
ಹ್ಞೂ. ಹ್ಞೂ.
ನಾನು ಬಕೆಟ್ ಮೇಲೆ ಇಟ್ಕೊಂಡು ವ್ಲಾಗ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿತ್ತು.
ಹ್ಞೂ.
ಅದಕ್ಕೆ ಒಬ್ಬರು ಯೂಟ್ಯೂಬರು ಏನು ಮಾಡಿದ್ರು, ಸ್ಟ್ಯಾಂಡ್ ಬಗ್ಗೆ ತೋರಿಸಿದ್ರು.
ಹ್ಞೂ.
ನಾನು ಅವ್ರ ಚಾನಲ್ನು, ಪಾಪ ಅವ್ರ ಚಾನಲ್ ಹೆಸ್ರು ಹೇಳೋದು ಬೇಡ, ಹಂಗಾಗಿ ನಾನು ಅವ್ರ ಚಾನಲಲ್ಲಿ ಒಂದು ಸ್ಟ್ಯಾಂಡ್ ನೋಡಿದೆ.
ಹ್ಞೂ. ಹ್ಞೂ.
ನೋಡಿಬಿಟ್ಟು ಅದನ್ನು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದೆ.
ಹ್ಞೂ.
ಬುಕ್ ಮಾಡಿದ್ರೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟನಾ, ಮುನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಸ್ಟ್ಯಾಂಡ್ ತಗೊಂಡ್ನಾ, ಒಂದು ದಿನನೂ ಬರೋದು ಬೇಡವಾ ಅದು, ಮುರಿದೇ ಹೋಯ್ತಾ.
ಹ್ಞೂ. ಅಯ್ಯೋ. ಹಾಂ.
ಕಡೆಗೆ ಮತ್ತೆ ತಿರ್ಗಿ ಅದು ಮುರಿದೋಯ್ತು. ನಾನು ಅದ್ರಲ್ಲಿ ಒಂದು ದಿನ ಇಟ್ಕೊಂಡು ನಾನು ವ್ಲಾಗ್ ಮಾಡಲೇ ಇಲ್ಲ.
ಹ್ಞೂ.
ಮುನ್ನೂರ ಎಪ್ಪತ್ತು ರೂಪಾಯಿ ನಂದು ಹೋಯ್ತಾ ದುಡ್ಡು.
ಹ್ಞೂ.
ಮ ಮದೇ ಮತ್ತೆ ಅದೇ ಸ್ಥಿತಿನ ನಂದು, ಬಕೆಟ್ ಮೇಲೆ ಫೋನ್ ಇಡು, ವ್ಲಾಗ್ ಮಾಡು, ಪಾತ್ರೆ ಉಜ್ಜು, ವ್ಲಾಗ್ ಮಾಡು, ಇದೇ ಆಯ್ತಾ ನನ್ನ ಹಣೆ ಬರ.
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯಾ? ನನ್ನ ಹತ್ರ ಹೊಸ ಟ್ರೈಪೋಡ್ ಇದೆ, ಬಾ ತೋರಿಸ್ತೀನಿ.
ಹೌದಾ?
ಹ್ಞೂ.
ಅದ್ಯಾವುದು ತೋರಿಸು ನೋಡೋಣ, ಯಾವುದರಿಂದ ತಗೊಬಂದೆ ನೀನು?
ನಾನು Flipkartಲ್ಲಿ ಬುಕ್ ಮಾಡಿದ್ದೆ.
ಹಾಂ,
ಅದ್ರ ಫೀಚರ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹೌದಾ? ಅಷ್ಟೊಂದು ಚೆನ್ನಾಗಿದೆಯಾ?
ಬಾ ತೋರ್ ಹ್ಞೂ, ಬಾ ತೋರಿಸ್ತೀನಿ ಅದು ಹೆಂಗಿದೆ ಅಂತ.
ಹ್ಞೂ ಸರಿ, ತೋರಿಸು ನೋಡೋಣ.
ಹ್ಞೂ.
ಇದೇ ನೋಡಿ ನಾನು ಆನ್ಲೈನಲ್ಲಿ ತಗೊಂಡಿದ್ದು ಟ್ರೈಫೋರ್ಡು. ಈ ತ ನೀವು ವೀಡಿಯೋ ಮಾಡೋರು ಈ ಥರ ಎಲ್ಲ ಕ್ವಾಲಿಟಿ ಇಲ್ಲದೆ ಇರೋದನ್ನೆಲ್ಲ ವೀಡಿಯೋ ಮಾಡಿ ತೋರಿಸ್ಬೇಡಿ. ನಿಮ್ಮ ನಿಮ್ಮ ವೀಡಿಯೋ ನೋಡಿನೇ ಇನ್ನೊಬ್ಬರು ತಗೊಳೋದು. ಹಂಗಾಗಿ ನೀವು ನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿದೇ ತಗೊಳ್ಳಿ. ಒಳ್ಳೆ ಕ್ವಾಲಿಟಿ ತಗೊಂಡು ನೀವು ವೀಡಿಯೋ ಮಾಡಿ, ನಿಮಗೂ ಅನುಕೂಲ ಆಗುತ್ತೆ, ಇನ್ನೊಬ್ರಿಗೆ ನಿಮ್ಮಿಂದ ಇನ್ನೊಬ್ರಿಗೂ ಅನುಕೂಲ ಆಗುತ್ತೆ. ನೋಡಿ, ಇದು ಫೋನ್ ಇಟ್ಟಿದ ತಕ್ಷಣವೇ ಮುರಿದೇ ಹೋಯ್ತು, ಅದು ಕೆಳಗೆ ಬಿದ್ದೇ ಹೋಯ್ತು. ಆಮೇಲೆ ರಾಡ್ ಇದೆಯಲ್ಲ, ಆ ರಾಡೂ ಅಷ್ಟೇ, ಆ ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ತೀವಿ ನೋಡಿ, ಅದನ್ನು ನಿಲ್ಲಿಸಲ್ಲ ನೋಡಿ. ಅಲ್ಲಿ ನೋಡಿ ಹೆಂಗೆ ಅಲ್ಲಾಡ್ತಾ ಇದೆ ನೋಡಿ. ಒಂದು ದಿನವೂ ಬಾಳಿಕೆನೇ ಬರಲಿಲ್ಲ ನಮಗೆ. ದಯವಿಟ್ಟು ವೀಡಿಯೋ ಮಾಡೋರು ಈ ಥರ ಎಲ್ಲ ವೀಡಿಯೋ ಮಾಡಬೇಡಿ. ಒಳ್ಳೆ ಕ್ವಾಲಿಟಿ ತಗೊಂಡು ನಿಮಗೂ ಉಪಯೋಗ ಆಗುತ್ತೆ, ನಿಮ್ಮ ವೀಡಿಯೋ ನೋಡೋರು ಇನ್ನೊಬ್ರಿಗೂ ಉಪಯೋಗ ಆಗುತ್ತೆ. ಆ ಥರ ಮಾಡಿ ನೋಡಿ. ಅಲ್ಲಿ ಅದು ಈಗ ನಿಂತ್ಕೊಂಡು ನಿಲ್ಲಿಸಿದ್ರೆ ಅದು ನಿಲ್ಲೋದೇ ಇಲ್ಲ ನೋಡಿ, ಪುಡ್ಕ ಪುಡ್ಕನ್ ಕೆಳಗಡೆ ಬಿದ್ದೇ ಹೋಗ್ತೈತದು. ದಯವಿಟ್ಟು ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಒಂದು ವೀಡಿಯೋ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಇದೆಲ್ಲ ತೋರ್ಸೋಕ್ಕೆ ಹೋಗಬೇಡಿ. ನೋಡಿ, ಅದು ಮೊಬೈಲ್ ಇಡೋದು ಮತ್ತು ಕೆಳಗಡೆ ನಿಲ್ಲಿಸೋದು ನೋಡಿ, ಆ ಸೆಂಟ್ರಲ್ಲಿ ಒಂದು ಕಂಬಿ ಬರುತ್ತೆ ನೋಡಿ, ಅದನ್ನು ಅಷ್ಟೇ. ಎಲ್ಲ ಒಂದು ದಿನವೂ ಬರಲೇ ಇಲ್ಲ ಬಿಡಿ ನಮಗೆ. ಹೆಂಗೆ ತುಂಬಾ ಬೇಜಾರಾಗೋಯ್ತು. ಎಷ್ಟು ಬೇಜಾರು ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಯಿತು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಅಲ್ಲಿ ನೀನು ಹಿಂಗೆ ಸ್ಟ್ಯಾಂಡು ನಿಲ್ಸೋಕೆ ಹೋದರೆ ನೋಡಿ ನೋಡಿ ಹೆಂಗೆ ಹೆಂಗೆ ಉದುದ್ರೆ ಹೋಗ್ತೈತೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇರೋದೇ ಇಲ್ಲ ಅದು.
ನೋಡಿ, ನಾವು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ಬೇರೆದೊಂದು ಸ್ಟ್ಯಾಂಡ್ ತೊಗೊಂಡ್ವಿ. ಅದು ನೋಡೋಕ್ಕೆ ಚಿಕ್ಕದೇ ಅಂತ ಅನ್ನಿಸ್ತೈತೆ, ತುಂಬ ಕೆಲಸ, ಅದರಿಂದ ತುಂಬ ಕೆಲಸಗಳಾಗುತ್ತೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ ಹಿರೀಕರು, ನೋಡಿ ಈ ಥರದ್ದು ನೋಡೇ ಅವರು ಗಾದೆ ಮಾಡಿರೋದು. ತುಂಬ ಚೆನ್ನಾಗಿದೆ ಇದು. ನೋಡಿ, ಇವಾಗ ಅದು ಸ್ಟ್ಯಾಂಡು ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ, ನೋಡೋಕೆ ಇಷ್ಟೇ ಇಷ್ಟು ಚಿಕ್ಕದಿದೆ. ನೋಡಿ, ಅಲ್ಲಿ ಒಂದು ಎಲ್ ಇ ಡಿ ಲೈಟೆಲ್ಲ ಕೊಟ್ಟಿದ್ದಾರೆ. ಮತ್ತು ನೋಡಿ, ಅಲ್ಲಿ ಒಂದು ಕೆಳಗಡೆ ಒಂದು ಲಾಕು, ಮೇಲ್ಗಡೆ ಒಂದು ಲಾಕು ಕೊಟ್ಟಿದ್ದಾರೆ. ನೋಡಿ, ಅಲ್ಲಿ ಫೋನ್ ಇಡೋದಕ್ಕೆ ತುಂಬ ಚೆನ್ನಾಗಿದೆ. ಟೂ ಇನ್ ಒನ್ ಥರ ಇದೆ ಇದು. ನಮಗೆ ವ್ಲಾಗ್ ಮಾಡೋಕ್ಕೆ ಸ್ಟ್ಯಾಂಡ್ ಥರನೂ ಆಗುತ್ತೆ. ನೋಡಿ, ಅದು ಎಲ್ ಇ ಡಿ ಲೈಟ್ ಅದು. ಮತ್ತು ಅದ್ರ ಕೆಳಗಡೆ ನೋಡಿ, ಅದು ನೋಡಿ ಎರಡೆರಡು ಥರ ಕಲರ್ ಲೈಟ್ ಬರುತ್ತೆ, ಅದು ಕಲರ್ ಲೈಟ್ ಬರುತ್ತೆ. ಮತ್ತು ನಾವು ವ್ಲಾಗ್ ಥರನೂ ಮಾಡ್ಕೋಬೋದು, ಸೆಲ್ಫಿ ಸ್ಟಿಕ್ ಥರನೂ ಯೂಸ್ ಮಾಡ್ಕೋಬೋದು. ಒಂದು ಚಾರ್ಜ್ ವೈರು ಕೊಟ್ಟಿದ್ದಾರೆ ಚಾರ್ಜ್ ಮಾಡ್ಕೊಳೋದಕ್ಕೆ ಅಂತ. ತುಂಬ ಚೆನ್ನಾಗಿದೆ. ನೀವು ಈ ಥರ ತಗೊಳ್ಳಿ. ಸುಮ್ಮನೆ ಎಂತೆಂಥದ್ದೋ ತಗೊಂಡು ನೂರು ರೂಪಾಯಿ ಮುಖ ನೋಡೋಕೆ ಹೋಗ್ಬಾರ್ದು. ಯಾಕೆಂದರೆ ಒಂದು ನೂರು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿದನ್ನು ನೋಡಿ ತಗೋಬೇಕು. ನಾವು ಮೋಸ ಹೋದಂಗೆ ನೀವ್ಯಾರೂ ಮೋಸ ಹೋಗಬೇಡಿ. ನೋಡಿ, ಈ ಥರ ಅಂದರೆ ಚೆನ್ನಾಗಿರುತ್ತೆ ಇದು. ನೋಡಿ, ಇದು ರೀಲ್ಸ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ, ಮತ್ತು ಸೆಲ್ಫಿ ಸ್ಟಿಕ್ಕಾಗೂ ಉಪಯೋಗಿಸ್ಕೋಬೋದು. ಈ ಮೂರು ಸ್ಟೆಪ್ ಕೊಟ್ಟಿದ್ದಾರೆ ಇದರಲ್ಲಿ. ಸೆಲ್ಫಿ ಸ್ಟಿಕ್ಕಾಗ ಎಷ್ಟು ಉದ್ದ ಇದೆ ಅಂದರೆ ಸೆಲ್ಫಿ ಸ್ಟಿಕ್ಕಾಗೂ ಉಪಯೋಗಿಸ್ಕೋಬೋದು, ಮತ್ತು ನಾವು ವ್ಲಾಗ್ ಮಾಡೋಕ್ಕೂ ಉಪಯೋಗಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆಮೇಲೆ ನೋಡಿ, ಅಲ್ಲಿ ಸ್ಟ್ಯಾಂಡು ನೋಡಿ, ಸ್ಟ್ಯಾಂಡು ಈ ಥರ ಸ್ಟ್ಯಾಂಡ್ ಇಟ್ಕೋಬೋದು ಕೆಳಗಡೆ. ನೋಡಿ, ಸ್ಟ್ಯಾಂಡಾಗೂ ಯೂಸ್ ಮಾಡ್ಬೋದು, ಸೆಲ್ಫಿ ಸ್ಟಿಕ್ಕಾಗೂ ಯೂಸ್ ಮಾಡ್ಬೋದು, ರೀಲ್ಸ್ಗಾದ್ರೂ ಮಾಡ್ಕೋಬೋದು. ಮತ್ತು ಲೈಟು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇದು ನೋಡಿ, ಅದು ಸೆಂಟ್ರಲ್ಲಿ ಕೆಳಗಡೆ ಒಂದು ಲಾಕು, ಮೇಲ್ಗಡೆ ಒಂದು ಲಾಕ್ ಕೊಟ್ಟಿದ್ದಾರೆ ಫೋನ್ ಇಟ್ಕೊಳೋದಕ್ಕೆ. ತುಂಬ ಚೆನ್ನಾಗಿದೆ ಇದು. ನೋಡಿ, ಇದು ಫೋನು ನೋಡಿ, ಈ ಥರ ಹಿಂಗೆ ಇಟ್ ಅಡ್ಡ ಫೋನು ಇಟ್ಕೋಬೋದು, ಮತ್ತು ಉದ್ದ ಥರನಾದರೂ ಯೂಸ್ ಮಾಡ್ಕೋಬೋದು. ನೋಡಿ, ಹೊರಗಡೆ ನಾವು ಒಂದಷ್ಟು ಉದ್ದ ಸೆಲ್ಫಿ ಸ್ಟಿಕ್ ತಗೊಂಡೋಗೋ ಬದಲು ನೋಡಿ ಈ ಥರ ಇಟ್ಕೊಂಡು ಚಿಕ್ಕದಾಗಿ ಇಟ್ಕೊಂಡು ಹೋದ್ರೂ ಯೂಸ್ ಆಗುತ್ತೆ. ನೋಡಿ, ಸೆಲ್ಫಿ ಸ್ಟಿಕ್ ನೋಡಿ, ಸೆಲ್ಫಿ ಸ್ಟಿಕ್ ಆದರೂ ಯೂಸ್ ಮಾಡ್ಕೋಬೋದು ನಾವು, ವ್ಲಾಗಿಗಾದ್ರೂ ಯೂಸ್ ಮಾಡ್ಕೋಬೋದು. ಹೊರ್ಗೆ ಇವಾಗ ಟೂ ಇದು ಟೂ ಇನ್ ಒನ್ನು. ನಾವೇನು ಮಾಡ್ತೀವಿ, ಸೆಲ್ಫಿ ಸ್ಟಿಕ್ಕಿಗೆ ಒಂದು, ವ್ಲಾಗಿಗೆ ಒಂದು ತಗೋತೀವಿ. ಆ ಥರ ಮಾಡ್ಕೋಬಾರ್ದು. ಇದು ಟೂ ಇನ್ ಒನ್ ಥರ ಇರೋದನ್ನು ತಗೊಂಡ್ರೆ ನಮ್ಮ ನಮಗೆ ದುಡ್ಡು ಸೇವ್ ಆಗುತ್ತೆ, ವ್ಲಾಗಿಗೂ ನಮಗೆ ಅನುಕೂಲ ಆಗುತ್ತೆ. ತುಂಬ ಬೆನಿಫಿಟ್ ಇದೆ ಇದರಿಂದ. ನೋಡಿ, ನೀವು ನೋಡಿ ತಗೊಳ್ಳಿ, ಚೆನ್ನಾಗಿರೋದು. ಇದೇ ತಗೊಳ್ಳಿ ಅಂತ ಏನಿಲ್ಲ, ಚೆನ್ನಾಗಿರೋದನ್ನು ನೋಡಿ ತಗೊಳ್ಳಿ. ಏಕೆಂದರೆ ನಾನು ಮೋಸ ಹೋದಂಗೆ ನೀವು ಮೋಸ ಹೋಗಬಾರ್ದು. ನಾನು ಯಾರ್ದೋ ಚಾನಲ್ ನೋಡಿ ನಾನು ಮೋಸ ಹೋಗಿ, ಅದೇನು ನನಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಏನು ಇದಲ್ಲ, ಯಾರದೇ ಆದರೂ ದುಡ್ಡು ದುಡ್ಡೇ ಅಲ್ವಾ. ಒಂದು ರೂಪಾಯಿ ಕ ಕ ದುಡಿಬೇಕಂದ್ರೂ ಎಷ್ಟು ಕಷ್ಟ ಇರುತ್ತೆ. ನೋಡಿ, ಇದು ಅರ್ಧ ನೋಡಿ ಈ ಥರ ನೋಡಿ, ಈ ಥರ ನಾವು ಬೆಂಡ್ ಮಾಡ್ಕೋಬೋದು. ಅಲ್ಲಿ ಒಂದು ಲಾಕ್ ಕೊಟ್ಟಿದ್ದಾರೆ. ಆ ಲಾಕನ್ನು ನೀವು ಸ್ಮೂತಾಗಿ ತಿರ್ಸ್ಕೋಬೇಕು. ಇದು ರಫಾಗಿ ಎಲ್ಲ ಟೈ ಇದು ಮಾಡಿಕೊಂಡ್ರೆ ಮುರಿದೋಗ್ಬಿಡ್ತವೆ. ಹಾಗಾಗಿ ನಮಗೆ ಅದು ಎಷ್ಟು ಬೇಕಷ್ಟು ಲೂಸ್ ಮಾಡಿಕೊಂಡು ನಮಗೆ ಎಷ್ಟು ಕೆಳಗಡೆ ಇದು ಮಾಡ್ಕೋಬೋದು, ಬಗ್ಗಿಸ್ಕೋಬೋದು ಸ್ಟ್ಯಾಂಡು, ಅಷ್ಟು ಆ ಥರ ಎಲ್ಲ ಮಾಡ್ಕೋಬೋದು. ನೋಡಿ, ಟೂ ಇನ್ ಒನ್ ಥರ. ನೋಡಿ, ನೀವು ಅಡ್ಡನಾದರೂ ಫೋನ್ ಇಟ್ಕೋಬೋದು, ಉದ್ದಕ್ಕಾದ್ರೂ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಈ ಥರ ತಗೊಳ್ಳಿ. ನೋಡಿ, ಚಾರ್ಜರ್ ವೈರು ಕೊಟ್ಟಿದ್ದಾರೆ, ಚಾರ್ಜ್ ಮಾಡ್ಕೋಬೋದು. ಚಾರ್ಜರ್ ವೈರ್ ಏನೋ ಕೊಟ್ಟಿದ್ದಾರೆ ಅಂದ್ಕೊಂಡ್ರೆ L E D light charge ಮಾಡ್ಕೊಳಕ್ಕೆ ಕೊಟ್ಟಿದ್ದಾರೆ. ಆ ಥರ ಚಾರ್ಜ್ ಮಾಡಿಕೊಂಡು ನೋಡಿ, ಅದು ಅಡ್ಡನೂ ತಿರ್ಸಿ ನೋಡಿ, ಹಂಗೆ ಅಡ್ಡನೂ ತಿರ್ಸ್ಕೊಂಡು ನಾವು ಈಗ ಉದ್ದ ಥರ ಫೋನು ಇಟ್ಕೋಬೋದು. ನಾವು ಅಡ್ಡ ಫೋನಾದರೂ ಇಟ್ಕೊಂಡು ವ್ಲಾಗ್ ಮಾಡ್ಕೋಬೋದು, ಉದ್ದ ಫೋನ್ ಇಟ್ಕೊಂಡಾದ್ರೂ ವ್ಲಾಗ್ ಮಾಡ್ಕೋಬೋದು. ನೋಡಿ, ಇದು ರೀಲ್ಸ್ ಮಾಡೋರಿಗಂತೂ ತುಂಬ ಚೆನ್ನಾಗೈತೆ ಇದು ಸ್ಟ್ಯಾಂಡು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಸೂಪರ್ ಅಂದರೆ ಸೂಪರ್ ಆಗೈತೆ ನೋಡಿ. ಕೆಳಗಡೆ ಸ್ಟ್ಯಾಂಡು ಇಟ್ಬಿಟ್ಟು ಈ ಥರ ರೀಲ್ಸ್ ಮಾಡ್ಕೋಬೋದು. ರೀಲ್ಸ್ ಮಾಡೋರಾದರೆ, ನಾವಂತೂ ರೀಲ್ಸ್ ಎಲ್ಲ ಮಾಡಲ್ಲ, ರೀಲ್ಸ್ ಮಾಡೋರಾದರೆ ನೋಡಿ ಈ ಥರ ಮಾಡ್ಕೋಬೋದು. ಅಲ್ಲಿ ಮೂರು ಸ್ಟೆಪ್ ಕಂಬಿ ಕೊಟ್ಟಿದ್ದಾರೆ, ಎಷ್ಟು ಉದ್ದ ಬೇಕಾದ್ರೂ ಅದನ್ನು ಇದು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಹೊರಗಡೆ ಹಿಡ್ಕೊಂಡೋಗೋದಕ್ಕೆ ಅದು ಸೆಲ್ಫಿ ಸ್ಟಿಕ್ ಅಂತ ಅನಿಸೋದೇ ಇಲ್ಲ. ನೋಡಿ, light L E D light, ಅದರಲ್ಲಿ ಎರಡು ಕಲರ್ ಬರುತ್ತೆ, ವೈಟ್ ಒಂದು ಮತ್ತು ಕ ಇನ್ನೊಂದು ಒಂಥರ ರೆಡ್ದು, ಎರಡು ಕಲರ್ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ, ಅಯ್ಯೋ ಇದೊಂದು ಸೆಲ್ಫಿ ಸ್ಟಿಕ್ಕಾ ಅಂತ ಅಂತಾರೆ ನೋಡಿದವರು. ಅಷ್ಟು ಚಿಕ್ಕದಾಗಿ ಚೆನ್ನಾಗಿರುತ್ತೆ. ಅಂತೂ ಹೊರಗಡೆ ಎಲ್ಲ ತಗೊಂಡೋಗೋಕ್ಕಂತೂ ಸೂಪರಾಗೈತೆ ಇದು. ಯಾರು ತಗೊಳೋರಿದ್ದರೆ ತಗೊಳ್ಳಿ, ಇಲ್ಲ ಇದನ್ನೇ ಬೇಕು ಅಂತ ಏನಿಲ್ಲ, ಬೇರೆ ಯಾವುದಾದ್ರೂ ನಿಮಗೆ ಅನುಕೂಲ ನೋಡಿ ಚೆನ್ನಾಗಿರೋದನ್ನು ತಗೊಳ್ಳಿ. ಇದರಲ್ಲಿ ನೋಡಿ ಬ್ಲೂಟೂತ್ದು ಆಪ್ಷನ್ ಇದೆ. ಇದರಲ್ಲಿ ಹೆಂಗೆ ಕನೆಕ್ಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ ನೋಡಿ, ಆ ಬಟನ್ನ ಒತ್ತಿ ಹಿಡ್ಕೊಂಡ್ರೆ ಒಂದು ಬ್ಲೂ ಲೈಟು ಆನ್ ಆಗುತ್ತೆ. ನೀವು ಮೊಬೈಲಲ್ಲಿ ಬ್ಲೂಟೂತ್ ಆನ್ ಮಾಡಿಕೊಂಡ್ರೆ ಅದರಲ್ಲಿ ಸೆಲ್ಫಿ ಅಂತ ಬರುತ್ತೆ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಇದೇ ಥರನೇ ಕನೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಬ್ಲೂಟೂತು ತೋರಿಸಿದ್ದೀನಿ, ಇವಾಗ ಆನ್ ಆಗಿದೆ, ಇವಾಗ ಕನೆಕ್ಟ್ ಆಗೈತೆ ಅದು. ನೀವು ಇವಾಗ ಆ ಬಟನ್ ಪ್ರೆಸ್ ಮಾಡಿ ಹಿಡ್ಕೊಂಡ್ರೆ ನಿಮಗೆ ವೀಡಿಯೋನೂ ಆನ್ ಆಗುತ್ತೆ, ನಿಮಗೆ ಸೆಲ್ಫಿನೂ ಬರುತ್ತೆ ಅದರಲ್ಲಿ. ಈಗ ನೋಡಿ, ಇದು ಮೊಬೈಲ್ ತೆಗೆದಾದ್ಮೇಲೆ ತೆಗೆದುಬಿಟ್ಟು ಫೋಲ್ಡ್ ಮಾಡಿ ಆರಾಮಲ್ಲಿ ಆರಾಮಾಗಿ ಬ್ಯಾಗಲ್ಲಿ ಇಟ್ಕೊಂಡು ಹೊರಗಡೆ ಎಲ್ಲ ಹೋಗ್ಬೋದು. ಏನು ರಿಸ್ಕ್ ಅಂತ ಅನಿಸೋದೇ ಇಲ್ಲ. ಅಯ್ಯೋ ನಾವು ಇದು ಸೆಲ್ಫಿ ಸ್ಟಿಕ್ಕೆಲ್ಲ ತಗೊಂಡು ಹೊರಗಡೆ ಹೋಗ್ಬೇಕಪ್ಪ ಅಷ್ಟು ದೊಡ್ಡದು ಅಂತ ಅನ್ನೋಂಥದ್ದು ಏನೂ ಇಲ್ಲ. ನೋಡಿ, ಎಷ್ಟು ಚಿಕ್ಕದು ಅಂದರೆ ಚಿಕ್ಕದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಟೇಕ್ ಕೇರ್, ಬಾಯ್.